Hi hello friends, welcome back to our YouTube channel. ಇವತ್ತು ನಾನು ಬ್ಯಾಚುಲರ್ಸ್ಗಳಿಗೆಲ್ಲ ಹೇಗೆ ಒಂದು ತರಕಾರಿ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತೊಗರಿ ಒಂದು ಲೋಟ ತೊಗರಿ ಬೇಳೆಗೆ 2 ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ತರಕಾರಿನ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಒಂದು ಬೀಟ್ರೂಟು, ಒಂದು ನುಗ್ಗೆಕಾಯಿ ಹಾಗೂ ಒಂದು ಈರುಳ್ಳಿ ಹಾಗೂ ಒಂದು ಟೊಮೆಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಬೇಳೆ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ 1/4 ಚಮಚ ಎಣ್ಣೆ ಮತ್ತು 1/4 ಚಮಚ ಅರಿಶಿನ ಪುಡಿನ ಹಾಕ್ಕೊಳ್ತೀನಿ. ಹಾಗೂ 1 ಚಮಚ ಉಪ್ಪನ್ನು ಹಾಕ್ಕೊಳ್ತೀನಿ, ಪುಡಿ ಉಪ್ಪು. ಇದ್ರ ನಂತರ ಒಂದು ನಿಮಿಷ, ತರಕಾರಿ ಎಲ್ಲ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬ್ಯಾಚುಲರ್ಗಳು ಆರಾಮಾಗಿ ಬೆಂಗಳೂರಲ್ಲಿ ಅಥವಾ ನೀವು ಯಾವುದೇ ಊರಲ್ಲಿ ರೂಮ್ಗಳಲ್ಲಿದ್ದರೆ ಒಂದು ಹೊತ್ತಿಗೆ ಸಾಂಬಾರು ಮಾಡಿಕೊಂಡ್ರೆ ನಿಮಗೆ 2 ಹೊತ್ತಿಗೆ ಆರಾಮಾಗಿ ಊಟ ಮಾಡ್ಬೋದು. ಈಗ ಇದನ್ನು ಬೇಯಿಸ್ಕೊಳ್ಳೋಕ್ಕೆ ನಾನು ಕುಕ್ಕರಲ್ಲಿ ಒಂದು 4ರಿಂದ 5 ವಿಷಲ್, 4 ವಿಷಲ್ ಹೊಡ್ಸಿರೋ ಸಾಕು. ಇದು ಬೇಯಲಿ. ಇದು ನಂತರ ನಾನು ಹೇಗೆ ಇದಕ್ಕೆ ಮಸಾಲೆ ಹಾಕೋದಂತ ತೋರಿಸ್ಕೊಡ್ತೀನಿ. ಇವಾಗ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ತರಕಾರಿ ಸಾಂಬಾರಿಗೆ. ಮೊದಲು ಒಂದು ಮಿಕ್ಸಿ ಜಾರಿಗೆ ನಾನು ಕಾಯಿ ತುರಿಯನ್ನು, ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ 2 ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ನೆನೆಸಿಟ್ಟಿರುವಂತಹ ಹುಣಸೆ ಹಣ್ಣನ್ನು ಒಂದು ಸ್ವಲ್ಪ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ MTR sambar powder ಇದು, ಇದನ್ನು ಒಂದೆರಡು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಅರ್ಧ ಲೋಟದಷ್ಟು ನೀರನ್ನು ಇದಕ್ಕೆ ಬೆರೆಸ್ಬಿಟ್ಟು ನಾನು ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ ಇವಾಗ. ಈಗ ನಾವು ತರಕಾರಿ ಸಾಂಬಾರ್ದು ಕಂಪ್ಲೀಟ್ ವಿಷಲ್ ಆದಮೇಲೆ ಸ್ವಲ್ಪ ಕುಕ್ಕರ್ ತಣ್ಣಗಾದ್ಮೇಲೆ ಎತ್ತಬೇಕು, ಮಧ್ಯೆ ವಿಷಲ್ ಎತ್ತಕ್ಕೆ ಹೋಗಬಾರ್ದು. ಇವಾಗ ವಿಷಲ್ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ನಮ್ಮ ತರಕಾರಿಗಳು, ಚೆನ್ನಾಗಿ ಬೆಂದಿದೆ. ಇದನ್ನು ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ ತರಕಾರಿ. ಈಗ ನಾವು ಮಸಾಲೆ ಮಾಡಿ ಇಟ್ಕೊಂಡಿದ್ವಲ್ವಾ ಮಿಕ್ಸಿಯಲ್ಲಿ, ಆ ಮಸಾಲೆ ನೋಡಿ ಈ ಥರ ಮಸಾಲೆ ಮಾಡ್ಕೊಂಡ್ಮೇಲೆ ಈ ಮಸಾಲೆನ ಈಗ ಇದಕ್ಕೆ ಹಾಕಬೇಕು. ಮಸಾಲೆನ ಹಾಕಿದ ನಂತರ ಒಂದು ಲೋಟ ನೀರನ್ನು ಹಾಕಬೇಕು.
ನಿಮಗೆ ಎಷ್ಟು ಸಾಂಬಾರು ಸ್ವಲ್ಪ ದಪ್ಪಕ್ಕೆ ಬೇಕು, ತೆಳ್ಳಗೆ ಬೇಕು ಅಂದ್ಕೊಂಡು ಮಿಕ್ಸಿ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಹಾಕೋಣ. ಸ್ವಲ್ಪ ಸಾಂಬಾರು ತೆಳ್ಳಗೆ ಬೇಕಾದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ. ಆಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಇವಾಗ ಮಸಾಲೆ ಹಾಕಿದ ಮೇಲೆ ಟೇಸ್ಟ್ ನೋಡಿಬಿಟ್ಟು ನೀವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ಕೊಂಡು ಈಗ ಇದನ್ನು ಒಂದು 10 ನಿಮಿಷಗಳ ಕಾಲ ನಾವು ಗ್ಯಾಸ್ ಮೇಲೆ ಕುದಿಯೋಕೆ ಇಡೋಣ. ಒಂದು 10 ನಿಮಿಷ ಇದು ಕುದಿ ಬರಲಿ. ಆಮೇಲೆ ನಿಮಗೆ ಫೈನಲ್ ಪ್ರಾಡಕ್ಟ್ ನಮ್ಮ ಬೀಟ್ರೂಟ್ ಸಾಂಬಾರು ಹೇಗಾಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನಮ್ಮ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. 10 ನಿಮಿಷ ಆದಮೇಲೆ ಒಳ್ಳೆ ಕುದಿ ಬರ್ತಾ ಇದೆ ಸಾಂಬಾರು. ಇದಕ್ಕೆ ಸ್ವಲ್ಪ ಸ್ವೀಟ್ ಆಗಬೇಕಂದ್ರೆ ಒಂದು ಅರ್ಧ ಚಮಚ ಬೆಲ್ಲ ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಅರ್ಧ ಚಮಚ ನಾನು ಜೋನಿ ಬೆಲ್ಲ ಅಂತ ಹೇಳ್ತೀವಿ ನಾವು ಮಲೆನಾಡು ಕಡೆಯವರು, ಇದು ಅಲಮನೆ ಬೆಲ್ಲನ ಒಂದು ಅರ್ಧ ಚಮಚ ಹಾಕಿದರೆ ಸಾಂಬಾರು ಒಂಚೂರು ಸ್ವೀಟ್ ಕೂಡ ಆಗುತ್ತೆ, ಚೆನ್ನಾಗಾಗತ್ತೆ. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಬೇಕು. ಇವಾಗ ಒಗ್ಗರಣೆಯನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ಫೈನಲ್ ಟಚ್ ಕೊಡುವಂಥ ಸಮಯ ಬೀಟ್ರೂಟ್ ಸಾಂಬಾರಿಗೆ. ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ನಾನು. 3 ಚಮಚ ಎಣ್ಣೆನ ಈ ಥರ ಒಗ್ಗರಣೆ ಬಾಣಲಿಗೆ ಹಾಕ್ಕೊಳ್ಬೇಕು. 3 ಚಮಚ ಹಾಕಿದ ನಂತರ ಎಣ್ಣೆ ಸ್ವಲ್ಪ ಕಾದ ನಂತರ ನಾವು ಒಂದು ಚಿಟಿಕೆಯಷ್ಟು ಸಾಸಿವೆ ಕಾಳನ್ನು ಅದಕ್ಕೆ ಹಾಕ್ಕೊಳ್ಬೇಕು. ಅದು ಸಾಸಿವೆ ಒಂದು ಸ್ವಲ್ಪ ಚಟ ಚಟ ಅಂದ ತಕ್ಷಣ ಇದು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಆದ ತಕ್ಷಣ ಒಂದು ಇಷ್ಟು ಒಣ ಮೆಣಸನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಇಂಗು, ಒಂಚೂರು ಇಂಗನ್ನು ಹಾಕಿದ್ರು ಚೆನ್ನಾಗಿರುತ್ತೆ. ಚಮಚದಲ್ಲಿ ಒಂದು ಸ್ವಲ್ಪ ಹಿಂಗೆ ಅಲ್ಲಾಡಿಸಿದ್ರೆ ನಮ್ಮ ಒಗ್ಗರಣೆ ರೆಡಿ ಆಗಿದೆ. ಇವಾಗ ಗ್ಯಾಸನ್ನು ಆಫ್ ಈಗ ಈ ಒಗ್ಗರಣೆನ ಬೀಟ್ರೂಟ್ ಸಾಂಬಾರು ಏನು ನಾನು ತೋರಿಸಿದ್ದೀನಿ ಅದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಏನು ಸೂಪರಾಗಿ ಒಗ್ಗರಣೆ ಕೊಟ್ಟು ಇವಾಗ ಬೀಟ್ರೂಟ್ ಸಾಂಬಾರು ಆಗಿದೆ. ಈ ಸಾಂಬಾರನ್ನ ಇವಾಗ ಅನ್ನದ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡ್ಬೋದು. ನೋಡಿ, ಇದೇ ನಮ್ಮ ಫೈನಲ್ ಪ್ರಾಡಕ್ಟ್ ಬೀಟ್ರೂಟ್ ಸಾಂಬಾರು. ನೋಡಿ, ಸೂಪರಾಗಿ ಬಂದಿದೆ. ಅನ್ನದ ಜೊತೆಗೆ ಹಪ್ಪಳ ಏನಾದರೂ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಕುತ್ಕೊಂಡು ಊಟ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಪ್ರೋತ್ಸಾಹಿಸಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಈ ಚಾನಲಲ್ಲಿ ಬರ್ತಾ ಇರುತ್ತೆ. ಧನ್ಯವಾದಗಳು. ಬಾಯ್.